ಶಿವಮೊಗ್ಗದ ಬೈಪಾಸ್ ರಸ್ತೆ ಸಂಸದರಿಂದ ಉದ್ಘಾಟನೆ ಆಗಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿ, ಸೇತುವೆ ಉದ್ಘಾಟನೆ ಅಧಿಕೃತವೋ ಅನಧಿಕೃತವೋ ಅನ್ನುವಂಥ ಸಂಶಯ ಇದೆ. ಬೈಪಾಸ್ ಸೇತುವೆ ಕಾಮಗಾರಿ ಪೂರ್ಣಗೊಳಿಸಿರುವಂಥ ಸರ್ಟಿಫಿಕೇಟ್ ಕೂಡ ಇದುವರೆಗೂ ಸಿಕ್ಕಿಲ್ಲ ಅಂತ ಶಿವಮೊಗ್ಗದಲ್ಲಿ ಕೆಪಿಸಿಸಿ ವಕ್ತಾರ ಆಯನೂರು ಮಂಜುನಾಥ್ ಹೇಳಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಅಧಿಕಾರಿಗಳು ಮಾಹಿತಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಕಾರ್ಯಕ್ರಮದಲ್ಲಿ ಎಂಎಲ್ಸಿ ಅರುಣ್ ರುದ್ರೇಗೌಡ ಉಪಸ್ಥಿತರು ಇರಲಿಲ್ಲ. ಆ ಸಂದರ್ಭದಲ್ಲಿ ಶಿಷ್ಟಾಚಾರ ಉಲ್ಲಂಘನೆ ಮಾಡಿ ತರಾತುರಿಯಲ್ಲಿ ಈ ಒಂದು ಉದ್ಘಾಟನೆ ಆಗಿದೆ ಅನ್ನುವಂಥ ಇವರ ಆಕ್ರೋಶ. ಶಿವಮೊಗ್ಗದ ಬೈಪಾಸ್ ರಸ್ತೆ ಸೇತುವೆಯ ವಿಚಾರವಾಗಿ ಮಾತನಾಡಿದರು. ಈ ಒಂದು ಬೈಪಾಸ್ ರಸ್ತೆ ಸೇತುವೆ ಇದೆಯಲ್ಲ, ಸಂಸದರಿಂದ ಉದ್ಘಾಟನೆ ವಿಚಾರವಾಗಿ ಮಾತನಾಡಿದರು. ಸೇತುವೆ ಉದ್ಘಾಟನೆ ಆಗಿದೆಯಾ ಅಥವಾ ಇಲ್ಲ ಅನ್ನೋದು ಯಾರಿಗೂ ಗೊತ್ತಿಲ್ಲ ಅಂತೇಳಿ. ಸೊ ಅದು ಅಧಿಕೃತವೋ ಅಥವಾ ಅನಧಿಕೃತವೋ ಅನ್ನುವಂಥ ಸಂಶಯ ಇದೆ ಅಂತೇಳಿ. ಬೈಪಾಸ್ ಸೇತುವೆ ಕಾಮಗಾರಿ ಪೂರ್ಣಗೊಂಡಿದೆ ಅನ್ನೋದ್ರ ಬಗ್ಗೆ ಸರ್ಟಿಫಿಕೇಟ್ ಕೂಡ ಇದುವರೆಗೆ ಸಿಕ್ಕಿಲ್ಲ ಅಂತೇಳಿ ಶಿವಮೊಗ್ಗದಲ್ಲಿ ಕೆಪಿಸಿಸಿ ವಕ್ತಾರ ಆಯನೂರು ಮಂಜುನಾಥ್ ಹೇಳಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಅಧಿಕಾರಿಗಳು ಮಾಹಿತಿ ಇಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಈ ಒಂದು ಸೇತುವೆಯ ಉದ್ಘಾಟನೆ ಇದೆಯಲ್ಲ, ಅದು ಅಧಿಕೃತನ ಅಥವಾ ಅನಧಿಕೃತನ ಅನ್ನುವಂಥ ಯಕ್ಷ ಪ್ರಶ್ನೆ ಇದೆ ಅಂತ ಹೇಳಿದ್ದಾರೆ.
ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿನ್ನೆಯ ಸೇತುವೆಯ ಉದ್ಘಾಟನೆ ಅದು ಅಧಿಕೃತವೋ ಅನಧಿಕೃತವೋ ಅನ್ನೋಂಥ ಒಂದು ಪ್ರಶ್ನೆ ನನಗೆ ಮಾತ್ರ ಅಲ್ಲ, ನಗರದ ಎಲ್ಲ ಜನತೆಗೆ ಉದ್ಭವ ಆಗಿದೆ. ಕಾರಣ ಅಂತಂದರೆ, ಆ ಸೇತುವೆಯನ್ನು ಉದ್ಘಾಟನೆ ಮಾಡುವಾಗ ಯಾವುದೇ ಅಧಿಕಾರಿಗಳು ಹಾಜರಿರಲಿಲ್ಲ, ಎನ್ ಎಚ್ನ ಅಧಿಕಾರಿಗಳು ಇರಲಿಲ್ಲ, ಶಾಸಕರುಗಳಿರಲಿಲ್ಲ, ಯಾವುದೇ ಪ್ರೋಟೋಕಾಲ್ ಪಾಲನೆ ಆಗಲಿಲ್ಲ. ನಾನು ಇದಕ್ಕೆ ಸಂಬಂಧಪಟ್ಟಂತೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎನ್ ಎಚ್ ಮತ್ತು assistant executive engineer N H ಇವರಿಬ್ಬರನ್ನು ಸಂಪರ್ಕ ಮಾಡಿದೆ ನಾನು. ನಮಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ರು. ನಮಗೆ ಮಾಹಿತಿ ಇಲ್ಲ ಸರ್, ನಾವು ಉದ್ಘಾಟನೆ ಆದ ಆಗಿದೆ ಅನ್ನೋದನ್ನು ಮಾಧ್ಯಮದ ಮೂಲಕ ತಿಳ್ಕೊಂಡಿದ್ದೇವೆ ಅನ್ನೋಂಥ ಮಾತನ್ನು ಸ್ಪಷ್ಟವಾಗಿ ನೇರ ನನಗೆ ದೂರವಾಣಿ ಮೂಲಕ ಹೇಳಿದರು. ಈಗಿರುವಂಥ ಪ್ರಶ್ನೆ, ಆ ಕಾಮಗಾರಿ ಪೂರ್ತಿ ಮುಕ್ತಾಯಗೊಂಡು ಕಂಪ್ಲೀಷನ್ ಸರ್ಟಿಫಿಕೇಟ್ ಸಿಕ್ಕಿದ್ದರೆ ಅಧಿಕಾರಿಗಳು ಯಾಕೆ ಪಾಲ್ಗೊಂಡಲಿಲ್ಲ? ನನಗಿರೋ ಮಾಹಿತಿಯ ಪ್ರಕಾರ ಆ ಸೇತುವೆಯ ಕಾಮಗಾರಿಯ ಕಂಪ್ಲೀಷನ್ ಸರ್ಟಿಫಿಕೇಟ್ ಇನ್ನು ಸಿಕ್ಕೇ ಇಲ್ಲ.
ಹಾಗಿರುವಾಗ ಒಂದು ಕಂಪ್ಲೀಷನ್ ಸರ್ಟಿಫಿಕೇಟ್ ತಜ್ಞರು, ಅದು ಸಂಬಂಧಪಟ್ಟ ಇಂಜಿನಿಯರ್ಗಳು ಕೊಡದೆ ಅದನ್ನು ಸಂಚಾರಕ್ಕೆ ಮುಕ್ತಗೊಳಿಸುವಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದು. ಎರಡನೇದು, ಶಿವಮೊಗ್ಗದ ಶಾಸಕರು ಇದ್ದರು, ಬಿ ಜೆ ಪಿ ಎಲ್ಲ ಪಕ್ಷದ ಪದಾಧಿಕಾರಿಗಳಿದ್ದರು, ಪಕ್ಷದ ಕಾರ್ಯಕ್ರಮ ಅದು. ಯಾಕೆ ಎಮ್ ಎಲ್ ಸಿಗಳಾದಂಥ ರುದ್ರೇಗೌಡರು ಇರಲಿಲ್ಲ, ಎಮ್ ಎಲ್ ಸಿ ಅರುಣ್ ಇರಲಿಲ್ಲ, ಅಧಿಕಾರಿಗಳು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.